Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂದ್ಕೊಂಡಿರ್ತೀನಿ. ನವರಾತ್ರಿ ಸ್ಟಾರ್ಟ್ ಆಗಿದೆ ದಸರಾ ಹಬ್ಬದ್ದು. ಸೊ ಹಾಗಾಗಿ ಒಂದು ಎಲ್ಲ ಕಾರ್ಯಕ್ರಮಗಳು ಸ್ಟಾರ್ಟ್ ಆಗಿದೆ. ಅಂದರೆ ಲೈಟಿಂಗ್ಸ್ ಆಗಲಿ, ಯುವ ದಸರಾ ಆಗಲಿ, ಆಹಾರ ಮೇಳ, ಫ್ಲವರ್ ಶೋ ಎಲ್ಲ ಸ್ಟಾರ್ಟ್ ಆಗಿದೆ. ಎಲ್ಲ ಒಂದೇ ದಿನ ಕವರ್ ಮಾಡೋದಕ್ಕಾಗಲ್ಲ. ಸೊ ಹಾಗಾಗಿ ಇವತ್ತು ನಾವು ಆಹಾರ ಮೇಳಕ್ಕೆ ಹೋಗ್ಬಿಟ್ಟು ಹಾಗೆ ಲೈಟಿಂಗ್ಸ್ ನೋಡ್ಕೊಂಬರೋಣ ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡು ಹೊರಡ್ತಾ ಇದ್ದೀವಿ. ಅಂದರೆ ಮಕ್ಕಳು ಇದ್ದಾರಲ್ಲ, ಆಮೇಲೆ ದಸರಾ ಆದಮೇಲೆ ಹೋಗ್ಬೋದಾಗಿತ್ತು. ದಸರಾ ಆದಮೇಲೆ ಹೋದರೆ ರಶ್ ಇರುತ್ತೆ. ಸೊ ಈಗಲೇ ಹೋಗೋಣ, ರಶ್ ಅಷ್ಟು ಕಮ್ಮಿ ಇರುತ್ತೆ ಅಂದ್ಕೊಂಡು ಹೋಗ್ತಾ ಇದ್ದೀನಿ ಹೋಗ್ತಾ ಇದ್ದೀವಿ. ನೋಡೋಣ ರಶ್ ಕಮ್ಮಿ ಇರುತ್ತೋ ಏನೋ ಅಂತ. ನಾವು ಬಿಡೋ ಅಷ್ಟರಲ್ಲಿ ಆರು ಗಂಟೆ ಆಗಿತ್ತು ಮನೆ ಬಿಡೋ ಅಷ್ಟರಲ್ಲಿ. ಸೊ ಅಲ್ಲಿಗೆ ಹೋಗೋಷ್ಟರಲ್ಲಿ ಒಂದು ಅರ್ಧ ಗಂಟೆ ಟ್ರಾಫಿಕ್ಕೆಲ್ಲ ಇರುತ್ತಲ್ಲ, ಸೊ ಕತ್ತಲೆ ಆಗುತ್ತೆ, ಲೈಟಿಂಗ್ಸು ಸ್ಟಾರ್ಟ್ ಆಗುತ್ತೆ ಅಂಥೇಳಿ ಹೊರಟ್ವಿ. ಸೊ ಆರು ಆರು ಮುಕ್ಕಾಲು ಆಗಿತ್ತು, ಸೆವೆನ್ಗೆಲ್ಲ ಲೈಟಿಂಗ್ಸ್ ಆನ್ ಮಾಡಿದ್ರು. ಅಂದರೆ ನಾವು ಹೋಗ್ತಾ ಆಹಾರ ಮೇಳಕ್ಕೆ ಹೋಗ್ತಾ ರೋಡ್ಗಳಲ್ಲಿ ಲೈಟಿಂಗ್ಸ್ ಇನ್ನೂ ಆನ್ ಆಗಿರಲಿಲ್ಲ. ಸೊ ಆಹಾರ ಮೇಳ ತಲುಪೋ ಅಷ್ಟರಲ್ಲಿ ಲೈಟಿಂಗ್ಸ್ ಆನ್ ಆಗಿತ್ತು. ರಶ್ ಇತ್ತು. ನಾನು ರಶ್ಶು ಕಮ್ಮಿ ಇರುತ್ತೆ ಅಂದ್ಕೊಂಡು ಹೊರಟ್ವಿ. ರಶ್ ಕಮ್ಮಿ ಇರುತ್ತೆ, ಆರಾಮಾಗಿ ನೋಡಿಕೊಂಡು ಇಷ್ಟಪಟ್ಟಿದ್ದೆಲ್ಲ ತಿನ್ಕೊಂಡು ಬರೋಣ ಅಂತೇಳಿ ಹೋದ್ವಿ. ಬಟ್ ಜನ ಅಂತೂ ತುಂಬಾ ಇದ್ದರು. ಸೊ ಅಂದರೆ ಇಪ್ಪತ್ತೆರಡರಿಂದ ಟ್ವೆಂಟಿ ಸೆಕೆಂಡಿಂದ ಆಹಾರ ಮೇಳ ಸ್ಟಾರ್ಟ್ ಆಗಿರೋದು. ಸೊ ಸ್ಟಾರ್ಟಿಂಗಲ್ಲೇ ಹೋದರೆ ರಶ್ ಇರಲ್ಲ ಅಂದ್ಕೊಂಡು ಹೋದ್ವಿ. ಆದರೆ ಜನ ರಶ್ಶೇ ಇದ್ದರು ತುಂಬ. ಅಷ್ಟು ಅಷ್ಟು ಏನಿರಲಿಲ್ಲ, ಅಂದರೆ ಇದ್ದರು ಜನ, ತೊ ಬಂದಿದ್ದರು ಎಲ್ಲ, ತುಂಬ ಜನ ಇದ್ದರು. ಜನ ಇದ್ರೇ ಅಲ್ವಾ ಚಂದ. ಸೊ ಹಾಗಾಗಿ ಹೊರಟ್ವಿ ನೋಡಿ. ಸ್ಟಾರ್ಟಿಂಗೆಲ್ಲ ಈ ಕಡೆ ಎಲ್ಲ ನಾನ್ ವೆಜ್ಜು, ಆ ಕಡೆ ಎಲ್ಲ ವೆಜ್ ಇತ್ತು. ಇನ್ನು ಈ ಕಡೆ ಬಂದರೆ ಸ್ನ್ಯಾಕ್ಸ್ ಐಟಮ್ಗಳಿತ್ತು. ಸೊ ನಾವೇನು ಮಾಡಿದ್ವಿ, ಫಸ್ಟು ನಾನು ನನ್ನ ಹಸ್ಬೆಂಡ್ ಏನು ತೀರ್ಮಾನ ಮಾಡಿದ್ವಿ ಅಂದರೆ, ಫಸ್ಟು ಎಲ್ಲ ಒಂದು ರೌಂಡ್ ಹಾಕ್ಕೊಂಡು ಬಂದುಬಿಡೋಣ, ಮಕ್ಳಿಗೆ ಏನೇನು ಬೇಕೋ ಏನೇನು ಕೇಳ್ತಾರೆ ಮಧ್ಯ ಮಧ್ಯದಲ್ಲಿ ಅದನ್ನೆಲ್ಲ ಕೊಡಿಸ್ಕೊಂಡು ಬಂದುಬಿಟ್ಟು ಆಮೇಲೆ ಲಾಸ್ಟಲ್ಲಿ ಒಂದು ಕಡೆ ಬಂದು ಇವತ್ತು ಬಿರಿಯಾನಿ ತಿನ್ನೋಣ ಅಂದ್ಕೊಂಡು ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ವಿ. ಸೊ ಹಾಗೆ ಫಸ್ಟ್ ಎಲ್ಲರೂ ಸುತ್ತಾಡ್ಕೊಂಡು ಬಂದ್ವಿ ನಿಧಾನಕ್ಕೆ. ಅಂದರೆ ಮಕ್ಕಳು, ನನ್ನ ಮಗ ಮಧ್ಯೆ ಏನು ಕೇಳ್ತಿದ್ದ ಅದನ್ನು ಕೊಡಿಸ್ತಾಯಿದ್ವಿ. ಇನ್ನು ಅವಳಂತೂ ಏನೂ ಜಾಸ್ತಿ ತಿನ್ನೋದಕ್ಕೆ ಹೋಗಲ್ಲ, ಒಂದು ಐಸ್ ಕ್ರೀಮ್ ಏನಾದ್ರು ತೊಗೋತಾಳೆ ಅಷ್ಟೇ. ಸೊ ಅವನೇನೇನು ಬೇಕೀಗ ಆವಾಗ ತೆಗೆಸ್ಕೊತಾ ಇದ್ದ. ಹಿಂಗೆ ಸುತ್ತಾಡ್ಕೊಂಡು ಅಲ್ಲಲ್ಲಿ ನಿಂತ್ಕೊಂಡು ಅದು ಇದು ಲೈಟಿಂಗ್ಸ್ ಎಲ್ಲ ಇರ್ತಿತ್ತು. ಮತ್ತು ಸುಮಾರು ಟಾಯ್ಸ್ ಎಲ್ಲ ಮಾರ್ತಾ ಇರ್ತಾರಲ್ಲ, ಅದೆಲ್ಲ ಚೆನ್ನಾಗಿರುತ್ತೆ. ನನ್ನ ಮಗ ಏನು ಕೇಳಲ್ಲ, ಬಟ್ ಇವಳು ಕೇಳ್ತಾ ಇದ್ಲು. ಬಟ್ ಎಲ್ಲನೂ ತೊಗೊಂಡು ಹೋಗೋದಕ್ಕಾಗಲ್ಲ. ನೋಡಿ ಟಾಯ್ಸ್ಗಳಿದೆ. ಸೊ ಹಾಗಾಗಿ ಸುತ್ತಾಡಿಸ್ಕೊಂಡು ಅಲ್ಲಲ್ಲೇ ಆರಾಮಾಗಿ ನಿಂತ್ಕೊಂಡು, ನಾವು ಬೇಗ ಹೋಗಿದ್ದರಿಂದ ಆರಾಮಾಗಿ ಪೀಸ್ಫುಲ್ಲಾಗಿ ಬರೋಣ ಅಂದ್ಕೊಂಡು ನಿಧಾನಕ್ಕೆ, ಏನು ಅರ್ಜೆಂಟ್ ಏನಿಲ್ಲ, ಸೊ ನಿಧಾನಕ್ಕೆ ಹೋಗೋಣ ಅಂಥೇಳಿ ನೋಡ್ಕೊಂಡು ಹೋಗ್ತಾ ಇದ್ವಿ. ತುಂಬಾ ಚೆನ್ನಾಗಿತ್ತು ಈ ಸರಿ. ಅಂದರೆ ನೋಡಿ, ಇದೊಂದು ವಾಟರ್ ಬಾಟ್ಲಲ್ಲಿ ಡಸ್ಟ್ಬಿನ್ ಮಾಡಿದ್ರು, ಇದಂತೂ ನಂಗೆ ತುಂಬ ಇಷ್ಟ ಆಯಿತು. ಆ್ಯಸ್ ಯೂಶ್ವಲ್ ಎಲ್ಲ ಎಲ್ಲ ಇಯರ್ ಅಂದರೆ ಪ್ರತಿ ವರ್ಷ ಏನೇನು ಇಟ್ಟಿರ್ತಾರೆ ಬಿರಿಯಾ ನಾನ್ ವೆಜ್ ಐಟಮಲ್ಲಿ, ಸೊ ಸೇಮ್ ಇತ್ತು ಅನ್ಕೋತೀನಿ. ಅಂದರೆ ಸ್ಟಾಲ್ಗಳು ಚೇಂಜ್ ಆಗಿರ್ಬೋದು, ಬಟ್ ಹೈದರಾಬಾದ್ ಬಿರಿಯಾನಿ ಮತ್ತು ಈ ಮೈಸೂರು ಬಿರಿಯಾನಿ ಇವೆಲ್ಲ ಆಲ್ಮೋಸ್ಟ್ ಆಲ್ ಎಲ್ಲ ಈ ಪ್ರತಿ ವರ್ಷ ಇಡ್ತಾರೆ. ಸೊ ಅದೇ ಇತ್ತು.
ಇದೆಲ್ಲ ಮತ್ತು ನಾನು ಈ ಸತಿನೇ ನೋಡಿದ್ದು ಈ ಡ್ರಿಲ್ ಮಾಡೋದು ಇದೆಲ್ಲ. ಮಗಳೊಂದು ಟಾಯ್ ತೊಗೊಂಡ್ಲು, ಅವಳು ಹಠ ಮಾಡ್ತಾನೆ ಇದ್ಲು. ಸೊ ಅದೊಂದು ಪುಟ್ಟದಾಗಿತ್ತಲ್ಲ, ಅದನ್ನು ಕೊಟ್ಟರೆ ಇಟ್ಕೋತಾಳೆ, ಇನ್ನು ದೊಡ್ಡ ದೊಡ್ಡದು ಎತ್ಕೊಂಡು ಹೋದರೆ ನಾವು ಗಾಡೀಲಿ ಕ್ಯಾರಿ ಮಾಡೋದಕ್ಕಾಗಲ್ಲ ಅಂದ್ಕೊಂಡು ಚಿಕ್ಕದೊಂದು ತೆಗೆದು ಕೊಟ್ವಿ. ಇಟ್ಕೊಂಡು ಅದು ಆಟ ಆಡಿಕೊಂಡು ಬಂದ್ಲು. ಗಲಾಟೆ ಏನು ಮಾಡಲಿಲ್ಲ ಅವಳು. ಮತ್ತು ಈ ಕಡೆ ಬಂದರೆ ಇಲ್ಲಿ ಮಕ್ಕಳಿಗೆ ಆಟ ಆಡೋದಕ್ಕೆ ಇದಿಟ್ಟಿದ್ದಾರೆ, ಅಂದರೆ ಈ ಎಕ್ಸಿಬಿಷನ್ ಇಟ್ಟಿರ್ತಾರಲ್ಲ ಆ ಥರ ಆಟ ಆಡೋದಿತ್ತು. ಈ ಅಂದರೆ ಇವನಿಗೆ ಕೂರಬೇಕು, ಹೋದ ಸತಿ ಎಲ್ಲ ಆಟ ಆಡ್ತಿದ್ದ, ಬಟ್ ಈ ಸತಿ ಏನೂ ಕೇಳಲಿಲ್ಲ ನನ್ನ ಮಗ ಆಟ ಆಡ್ತೀನಿ ಅಂತೇಳಿ. ಅಂದರೆ ಅವನೇ ಏನೂ ಕೇಳಲಿಲ್ಲ, ಆಡು ಅಂತಂದ್ವಿ. ಹಂಗೂ ನನ್ನ ಮಗಳನ್ನ ಮಗನ ಇಬ್ಬರನ್ನೂ ಒಂದರಲ್ಲಿ ಕೂರಿಸ್ಬಿಟ್ಟು ಆಟ ಆಡ್ಸೋಣ ಅಂತ ಕೇಳಿದ್ವಿ. ಯಾಕಂದರೆ ಮಗಳು ಒಬ್ಬಳನ್ನೇ ಕೂರಿಸ್ಬಿಟ್ರೆ ಇದಾಗುತ್ತೆ, ಇನ್ನು ಮಕ್ಕಳದಲ್ವ ನಾವ್ಯಾರು ಹೋಗೋದಕ್ಕಾಗಲ್ಲ. ಸೊ ಅವನಿಲ್ಲ, ನಾನು ಬೇಡ, ನಾನು ಹೋಗಲ್ಲ ಅಂತಂದ. ಬೇಡ ಅಂಥೇಳಿ ಇಬ್ಬರೂ ಆಟ ಆಡಲಿಲ್ಲ. ಬಂದ್ವಿ. ಈ ಕಡೆ ಬಂದರೆ ವೆಜ್ ಕಡೆ ಬಂದ್ವಿ. ವೆಜ್ ಕಡೆನೂ ತುಂಬ ಇತ್ತು, ಬಟ್ ತಿನ್ನಬೇಕು ಅನ್ನಿಸ್ತಾ ಇತ್ತು. ನಾವೇ ನನ್ಗೆ ನೆಕ್ಸ್ಟ್ ಟೈಮ್ ಬಂದು ವೆಜ್ ತಿನ್ನೋಣ, ಈ ಸತಿ ಎಲ್ಲ ತಿಂದ್ಬಿಟ್ರೆ ತಿನ್ನೋದಕ್ಕೆ ಆಗೋದು ಇಲ್ಲ ಎಲ್ಲನೂ. ನೆಕ್ಸ್ಟ್ ಟೈಮ್ ಬಂದು ವೆಜ್ ತಿಂದರೆ ಆಯಿತು, ಈ ಸತಿ ನಾನ್ ವೆಜ್ ತಿನ್ನೋಣ ಅಂತೇಳಿ ಫಿಕ್ಸ್ ಆಗಿದ್ವಲ್ಲ. ಸೊ ಹಾಗಾಗಿ ಇಲ್ಲೊಂದು ನೋಡಿ ಈ ಥರ ಅಂದರೆ ಬಟ್ಟೆ ಹಾಕೊಂಡಿರ್ತಾರಲ್ಲ ಟಾಯ್ ಬಟ್ಟೆ, ಆ ಥರ ಇತ್ತು. ನನ್ನ ಮಗಳು ಆಟ ಮಾಡ್ತಾಯಿದ್ಲು, ಅಲ್ಲಿಗೆ ಹೋಗಬೇಕು ಅಂತೇಳಿ ನೋಡಿ ಅವ್ರ ಹತ್ರ ಶೇಕ್ ಹ್ಯಾಂಡ್ ಮಾಡಿ ಮಾತಾಡಿಸ್ಕೊಂಡು ಪಪ್ಪಿ ಎಲ್ಲ ಕೊಟ್ಟು ಬಂದಳು. ಕ್ಯೂಟಾಗಿತ್ತು. ಬಟ್ ಈ ಬಟ್ಟೆ ಹಾಕ್ಕೊಳ್ಳೋದು ಸೆಕೆಲಂತೂ ತುಂಬಾ ಕಷ್ಟ. ಬಟ್ ಈಗ ಚಳಿ ಇದ್ರಿಂದ ಅವ್ರಿಗೂ ಬೆಚ್ಚಗಾಗುತ್ತೋ ಏನೋ. ಚೆನ್ನಾಗಿತ್ತು, ಚೆನ್ನಾಗಿ ಅಟ್ರಾಕ್ಟ್ ಮಾಡ್ತಾಯಿದ್ರು ಎಲ್ಲರನ್ನೂ. ವೆಜ್ಜಲ್ಲಿ ರಶ್ ಇರಲಿಲ್ಲ ಅಷ್ಟು, ಯಾಕಂದರೆ ಎಲ್ಲ ನಾನ್ ವೆಜ್ ಕಡೆಯೇ ರಶ್ ಇದ್ದರು. ವೆಜ್ ಕಡೆ ರಶ್ ಅಂದರೆ ಜನ ಸ್ವಲ್ಪ ಕಮ್ಮಿ ಇದ್ದರು. ತಿನ್ನೋರು ತಿಂತಾಯಿದ್ರು, ಅಂದರೆ ಅಷ್ಟು ಏನು ವೆಯ್ಟ್ ಮಾಡಬೇಕು ಒಂದು ಫುಡ್ ಆರ್ಡ್ರ್ ಮಾಡಿದ್ರೆ ಅನ್ನೋ ಅಷ್ಟು ಇರಲಿಲ್ಲ. ಆರಾಮಾಗಿ ಸಿಗ್ತಾಯಿತ್ತು. ಬಟ್ ಆದರೂ ಕೂಡ ನಾವು ತೊಗೊಳೋದಕ್ಕೆ ಹೋಗಲ್ಲ. ರೇಟ್ ಅಷ್ಟೇ, ಪ್ರೈಸ್ಗಳೆಲ್ಲ ರೀಸನೇಬಲ್ ಆಗಿದೆ. ಬಂಗಾರಪೇಟೆ, ದಾವಣಗೆರೆ ಬೆಣ್ಣೆ ದೋಸೆ ಆ್ಯಸ್ ಯೂಶ್ವಲ್ ಎಲ್ಲ ಇಯರು ಇಡೋ ಅಂಥದ್ದೇ ವೆಜ್ಜಲ್ಲೂ ಕೂಡ. ನೋಡಿ ಎಲ್ಲ ನೋಡ್ಕೊಂಡು ಬರ್ತಾ ಇದ್ದಂಗೆ ಒಂದು ತಿನ್ನೋಣ ಅಂದ್ಕೊಂಡ್ವಿ. ತಿನ್ನೋಕ್ಕೆ ಇಲ್ಲ, ಅದೆಲ್ಲ ತಿಂದ್ಬಿಟ್ರೆ ಎಲ್ಲ ಆಮೇಲೆ ಬಿರಿಯಾನಿ ತಿನ್ನೋದಕ್ಕಾಗಲ್ಲ ಅಂಥೇಳಿ ಸುಮ್ಮನೆ ಹೊರಟ್ವಿ. ಅದಕ್ಕೆ ನಿಂತ್ಕೊಂಡು ನೋಡ್ಕೊತಾ ಇದ್ವಿ ಎಲ್ಲ ಏನೇನಿದೆ ಅಂತೇಳಿ. ಹಂಗೂ ನನ್ನ ಮಗ ಇಲ್ಲಿ ಬಂದು ಫ್ರೆಂಚ್ ಫ್ರೈ ಕೇಳ್ದ, ಪೆರಿ ಪೆರಿ ಫ್ರೆಂಚ್ ಫ್ರೈ ಅಂತ ತಗೊಳ್ಳೋಣ ಅಂತ ಹೋದೆ. ಬಟ್ ಅದೊಂದು ರಶ್ ಜನ ಇತ್ತು, ಅಂದರೆ ಆರ್ಡ್ರ್ ಮೊದಲೇ ಇತ್ತೇನೋ. ನಾನು ನಾವು ಒಂದು ಟೆನ್ ಮಿನಿಟ್ಸ್ ವೆಯ್ಟ್ ಮಾಡಿದ್ವಿ, ಕೊಡಲೇ ಇಲ್ಲ. ಸರಿ ಮಗ ಬೇಡ ಮಾಮ ಅಂತ ಬಂದ. ಇಲ್ಲಿ ಕೇಕ್ದು ಇತ್ತು, ಒಂದೇ ಒಂದು ಸ್ಟಾಲ್ ಇದ್ದಿದ್ದು ಕೇಕ್ದು, ಚೆನ್ನಾಗಿತ್ತು. ಮತ್ತು ಇಲ್ಲಿ ಬಂದರೆ ಇಲ್ಲಿ ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು, ಕುತ್ಕೊಳ್ಳೋಕೆ ಚೇರ್ ಹಾಕಿದ್ರು, ಕುತ್ಕೊಂಡು ಆರಾಮ್ಸೆಗೆ ನೋಡ್ಬೋದಾಗಿತ್ತು. ಬಟ್ ನಮ್ದು ಇನ್ನೂ ಸುತ್ತಾಟ ಇನ್ನೂ ಮುಗ್ದಿರಲಿಲ್ಲ, ಸೊ ಕುತ್ಕೊಳ್ಳೋಕೆ ಹೋಗಲಿಲ್ಲ, ಮುಗಿಸ್ಕೊಬಿಡೋಣ ಎಲ್ಲನೂ ಅಂತೇಳಿ ಬಂದ್ವಿ. ನೋಡಿ ಇಲ್ಲಿ ಐಸ್ ಕ್ರೀಮ್ ತೆಗೆಸ್ಕೊಂಡು ಕೋನ್ ಐಸ್ ಕ್ರೀಮ್ ತೊಗೊಂಡು ತಿಂತಾಳಲ್ಲ ಅವಳು, ತಿಂತಾಳೆ ಚೆನ್ನಾಗಿ ಕೋನ್ ಐಸ್ ಕ್ರೀಮ್ನ. ಸೊ ಇಬ್ಬರು ತೊಗೊಂಡು ತಿಂದರು.
ತಿನ್ಕೊಂಡು ಮುಂದೆ ಬರೋದೇ ಇನ್ನು ಈ ಕಡೆ ಬಂದರೆ ಸ್ನ್ಯಾಕ್ಸ್ ಐಟಮ್ಗಳಿತ್ತು. ಮಶ್ರೂಮ್ದು, ಮಶ್ರೂಮ್ ಫ್ರೈಡ್ ರೈಸು, ಮಶ್ರೂಮ್ ಬಿರಿಯಾನಿ ಆ ಥರ ಎಲ್ಲ ಇತ್ತು. ಟೇಸ್ಟೆಲ್ಲ ಚೆನ್ನಾಗಿರುತ್ತೆ, ಬಟ್ ಎಲ್ಲನೂ ಒಂದೇ ದಿನ ನಾವು ಟ್ರೈ ಮಾಡೋದಕ್ಕೆ ಆಗೋದು ಇಲ್ಲ, ಹೊಟ್ಟೆ ಕೆಟ್ಟೋಗ್ಬಿಡುತ್ತೆ ಎಲ್ಲನೂ ತಿಂದರೆ. ಸೊ ಹಾಗಾಗಿ ಸುಮ್ಮನೆ ನೋಡ್ಕೊಂಡು ಹೋಗೋದೇ ಆಯಿತು. ಇನ್ನು ಫೈನಲಿ ನಾವು ಎಂಡ್ ಹತ್ರ ಬಂದ್ವಿ. ಎಂಡ್ ಹತ್ರ ಬರೋದೇ ಅಂದರೆ ಒಂದು ರೌಂಡ್ ಸುತ್ತಬೇಕು ಅಂದ್ಕೊಂಡಿದ್ವಲ್ಲ, ಎಲ್ಲ ಸುತ್ತಿ ಲಾಸ್ಟಿಗೆ ಬಂದ್ವಿ. ಇನ್ನು ಬಂದು ಇನ್ನೇನು ನಾವು ಒಂದು ಬಿರಿಯಾನಿ ತೊಗೊಂಡು ತಿನ್ಕೊಂಡು ಹೊರಡೋಣ. ಅಂದರೆ ಅಲ್ಲಿ ಪಕ್ಕದಲ್ಲಿ ಆಹಾರ ಮೇಳದಿಂದ ಈ ಕಡೆಗೆ ಲೆಫ್ಟ್ ಸೈಡಲ್ಲಿ ಇದು ಕೇಕ್ ವರ್ಲ್ಡ್ ಅಂತ ಒಂದು ಇದಾಕಿದ್ದಾರೆ. ಸೊ ಅಲ್ಲಿಗೂ ಬೇ ಹೋಗಬೇಕು ಅಂತ ಹೇಳಿದ್ದ ಅವನು. ಸೊ ಹಾಗಾಗಿ ಮುಗಿಸ್ಕೊಂಡು ಅಲ್ಲಿಗೆ ಹೋಗಿ ಆಮೇಲೆ ಲೈಟಿಂಗ್ಸ್ ನೋಡ್ಕೊಂಡು ಹೋಗೋದು ಲೇಟ್ ಆಗುತ್ತೆ ಅಂತೇಳಿ ಇಲ್ಲಿ ಬಿರಿಯಾನಿ ತೊಗೊಂಬರಕ್ಕೆ ಹೋದ್ರೆ ಇನ್ನು ನಾವು ಹೈದ್ರಾಬಾದ್ ಬಿರಿಯಾನಿ ತೊಗೊಂಡ್ವಿ. ಟೇಸ್ಟ್ ಚೆನ್ನಾಗಿತ್ತು, ಬಟ್ ಓಕೆ ಓಕೆ ಅನ್ನಿಸ್ತು ನನಗಂತೂ. ಇನ್ನು ಅದು ತಿಂದಿದ್ದು ತಿಂದುಬಿಟ್ಟು ನಾವು ಒಂದು ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ, ಆರಾಮಾಗಿ ರಿಲ್ಯಾಕ್ಸ್ ಆಗೋಣ ಅಂತೇಳಿ ಒಂದು ಕಡೆ ಕುತ್ಕೊಂಡ್ವಿ. ಕುಡಿಯೋ ನೀರು ನೀರಂತೂ ವ್ಯವಸ್ಥೆ ಎಲ್ಲ ಇತ್ತು. ಒಂದು ಬಾಟ್ಲ್ ತೊಗೊಂಡ್ರೆ ಬಾಟ್ಲ್ ಖಾಲಿ ಆದರೆ ನೀರೆಲ್ಲ ಇಟ್ಕೋಬೋದು, ಅದಕ್ಕೆಲ್ಲ ಏನೂ ಪ್ರಾಬ್ಲಮ್ ಇರಲಿಲ್ಲ. ಅಲ್ಲಲ್ಲಿ ಕುಡಿಯೋಕ್ಕೆ ವಾಟರ್ ಟ್ಯಾಂಕ್ಗಳದ್ದು ಸ್ಟೀಲ್ದು ಇಟ್ಟಿದ್ರು ಕುಡಿಯೋದು ಟ್ಯಾಂಕ್ಗಳನ್ನ. ಸೊ ಮಗಳಿಲ್ಲೇ ಆಟ ಆಡ್ತಾಯಿದ್ಲು. ಇನ್ನು ಅಷ್ಟು ನೈಟು ಏಯ್ಟ್ ತರ್ಟಿ ಆಯ್ತಲ್ಲ, ಚಳಿ ಸ್ವಲ್ಪ ಚಳಿ ಲೈಟಾಗಿ ಬರೋಕ್ಕೆ ಸ್ಟಾರ್ಟ್ ಆಯಿತು. ಅವಳಿಗೆ ಸ್ವೆಟ್ರ್ ನಾನು ಗಾಡಿನಲ್ಲೇ ತಂದಿದ್ದೆ, ಮತ್ತು ನನಗೂ ಜಾಕೆಟ್ ತಂದಿದ್ದೆ. ಸೊ ರಿಟರ್ನ್ ನಾವು ಈಗ ಕೇಕ್ ಶೋಗೆ ಹೋಗಬೇಕಾಗಿತ್ತಲ್ಲ, ಸೊ ಗಾಡಿ ಹತ್ರ ಹೋಗ್ಬಿಟ್ಟು ಅವಳಿಗೂ ಸ್ವೆಟ್ರೆಲ್ಲ ಹಾಕ್ಕೊಂಡು ಹೋಗೋಣ ಅಂತೇಳಿ ಗಾಡಿ ಹತ್ರ ಹೋಗಿ ಮತ್ತು ಇಲ್ಲಿಂದ ಗಾಡಿ ಹತ್ರ ಹೋಗಿ ಬ್ಯಾಕ್ ಸೈಡಿಂದನೇ ಹೋದ್ವಿ ನಾವು. ಎಂಟ್ರೆನ್ಸಲ್ಲೆಲ್ಲ ಬ್ಯಾಕ್ ಸೈಡ್ ಎಂಟ್ರೆನ್ಸಿಂದ ಆ ಕಡೆ ಗಾಡಿ ನಿಲ್ಲಿಸಿದ್ದು, ಅಲ್ಲೋಗಿ ನೋಡಿ ಇದೇ ಕೇಕ್ ಶೋ ಅಂತೇಳಿ. ಇಲ್ಲಿ ಈಗ ಆಹಾರ ಮೇಳದಲ್ಲಿ ಫ್ರೀ ಇದೆ, ಬಟ್ ಇಲ್ಲಿ ಏನಂತಂದರೆ ಎಂಟ್ರಿ ಫೀಸ್ ಎಲ್ಲ ಫ್ರೀ ಇರುತ್ತೆ ಆಹಾರ ಮೇಳದಲ್ಲಿ. ಬಟ್ ಇಲ್ಲಿ ಈ ನೋಡಿ ಗೇಟ್ ಒಳಗಡೆ ಹೋಗ್ಬೋದು ಈ ಕೇಕ್ ಶೋ ಅಲ್ಲಿ. ನಾವು ಫ್ರೀ ಅಂದ್ಕೊಂಡೇ ಹೋದ್ವಿ, ಬಟ್ ಅಲ್ಲಿ ಹೋಗ್ತಿದ್ದಂಗೆ ಇಲ್ಲ ಎಂಟ್ರಿ ಫೀಸ್ ಇದೆ ಆ ಕಡೆ. ಅಂದರೆ ನೋಡಿ ಅಲ್ಲೊಂದು ಪ್ಯಾಲೇಸ್ ಥರ ಇದೆ ಕೇಕ್ ಶೋದು ಪ್ಯಾಲೇಸು, ನೋಡಿ ಆ ಪ್ಯಾಲೇಸು ಅದರೊಳಗಡೆ ಹೋಗೋದಕ್ಕೆ entry fees sixty rupees per head, ಮಕ್ಕಳಿಗೆ ಮತ್ತು ದೊಡ್ಡವ್ರಿಗೆಲ್ಲರಿಗೂ ಒಂದೇ ಇಟ್ಟಿದ್ರು. ಸೊ ನನಗೆ ಸಿಕ್ಸ್ಟಿ ರುಪೀಸ್ ಟೂ ಮಚ್ ಅನ್ನಿಸ್ತು. ಹೋಗೋಣ ಅಂತಲೇ ಹೋದ್ವಿ. ಆಮೇಲೆ ಯೋಚನೆ ಮಾಡಿದ್ವಿ ಒನ್ ಏಯ್ಟಿ ರುಪೀಸ್ ಆಗುತ್ತೆ ಮೂರು ಜನದಿಂದ. ಆಮೇಲೆ ಹಸ್ಬೆಂಡ್ ನಾ ಬರಲ್ಲ ನೀವು ಹೋಗಿ ಅಂತಂದರು. ಸುಮ್ಮನೆ ವೇಸ್ಟ್, ಅದೇ ಒಂದು ಏಯ್ಟಿ ರುಪೀಸ್ಗೆ ಕೇಕ್ನೇ ತಿಂದ್ಬಿಡ್ಬೋದಲ್ವ, ಬೇಡ ಅಂತೇಳಿ. ಇನ್ನೇನು ಟೆನ್ ಮಿನಿಟ್ಸ್ ಅಷ್ಟೇ ಅದು ಸುತ್ತಾಡ್ಕೊಂಬಂದ್ಬಿಡ್ಬೋದು. ಸೊ ಯಾವ ಒಂದು ಕೇಕ್ ತಿಂತಿದ್ದ ನನ್ನ ಮಗ, ಅದಕ್ಕೆ ಯಾಕೆ ಸುಮ್ಮನೆ ಅಷ್ಟೊಂದು ದುಡ್ಡು ಅಂತೇಳಿ ಬೇಡ ಅಂತೇಳಿ ಮತ್ತೆ ಅವನಿಗೆ ಹೇಳಿದ್ವಿ, ಆಹಾರ ಮೇಳದಲ್ಲಿ ಒಂದು ಕೇಕ್ ಶಾಪ್ ಇತ್ತಲ್ಲ ಅಲ್ಲೇ ತಗೋ ಅಂತೇಳಿ ಅಲ್ಲೇ.
ಇನ್ನು ಅವ್ನು ಅಲ್ಲಿಗೆ ಕೇಕ್ ಕೊಡಿಸಿ ಕೇಕ್ ತಿಂದ. ತಿಂದುಬಿಟ್ಟು ಮತ್ತೆ ಆಚೆ ಬಂದ್ವಿ. ಸುತ್ತಮುತ್ತ ಲೈಟಿಂಗ್ಸ್ ಚೆನ್ನಾಗಿತ್ತಲ್ಲ ಆಹಾರ ಮೇಳ ಸುತ್ತ. ಸೊ ಅಲ್ಲೊಂದೆರಡು ಫೋಟೋಗಳು ತೊಗೊಳ್ಳೋಣ ಅಂತೇಳಿ ಬಂದ್ವಿ. ಫೋಟೋ ತೊಗೊಂಡು ಅಷ್ಟರಲ್ಲಿ ನೈನ್ ತರ್ಟಿ ಆಯಿತು. ಟ್ರಾಫಿಕ್ಕು ತುಂಬ ಇತ್ತು, ಕಾರ್ಗಳೆಲ್ಲ ತುಂಬ ಇತ್ತು. ನಾವು ಟೂ ವೀಲರ್ ತಂದಿದ್ದರಿಂದ ನಮಗೆ ಸ್ವಲ್ಪ ರಿಲೀಫಾಗಿ ಹೋಗಬೇಕು, ಹೋಗೋದಕ್ಕೆ ಆಯಿತು. ಸೊ ಇದು ಮುಗಿಸ್ಕೊಂಡು ನಾವು ಹೊರಟ್ವಿ, ಲೈಟಿಂಗ್ಸ್ ನೋಡ್ಕೊಂಡು ಹೋಗೋಣ ಅಂತೇಳಿ ಹೊರಟ್ವಿ. ಸೊ ಯಾರೆಲ್ಲ Video ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಇಷ್ಟ ಆದರೆ ಲೈಕ್ ಮತ್ತು ಕಮೆಂಟ್ ಮಾಡಿ. Thank you for watching to all my viewers and subscribers. Bye.